Hi guys, welcome back to my YouTube channel Moulya Gowda Vlogs. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಸೊ ನಾನು ಈ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿರೋದು ಕಿಚನಲ್ಲಿ with Kriti Ravindranathan. Hi. So yeah, ಸಡನ್ನಾಗಿ ಇವಾಗ ಟೈಮ್ ಎಷ್ಟು ಗೊತ್ತಾ? ನಿಯರ್ಲಿ 11:30 ಆಗಿದೆ. ಸೊ ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ.
Nearly 11:30.
11:30ನೇ ಆಗೈತೆ, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಏನಂದರೆ ಇವಾಗ ನಂಗೆ ಹಾಲಿಡೇಸ್ ಇದೆ ಅಂತ ಗೊತ್ತಲ್ವಾ? ಸೊ ನಾವು ಒಂದು ಟ್ರಿಪ್ಪಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡಿದ್ವಿ. ಅದು ಪ್ಲ್ಯಾನಿಂಗಲ್ಲೇ ಇತ್ತು.
ಯಾವಾಗಿಂದ ಯಾವಾಗಿಂದ?
ಯಾವಾಗ ಸ್ಟಾರ್ಟಿಂಗ್ ಆಫ್ the ಹಾಲಿಡೇಸಿಂದ ಪ್ಲ್ಯಾನಿಂಗ್ ಅಲ್ಲ, starting of MBBS ಜರ್ನಿಯಿಂದಲೇ planning ಅಂದ್ಕೊಳ್ಳಿ.
Starting of exam tension.
ಸೊ ನಾವು ಹೋಗೋಕ್ಕೆ ಆಗಿರಲಿಲ್ಲ. ಇವಾಗ ಅದಕ್ಕೆ ಅಂದ್ಬಿಟ್ಟು ಇನ್ನೊಂದು 10 ಡೇಸ್ ಇದೆ ನಂಗೆ ಹಾಲಿಡೇಸು, ಅದಕ್ಕೆ ಹೋಗ್ಲೇಬೇಕಂತ ಡಿಸೈಡ್ ಮಾಡಿ. ಸೊ ನಾವೆಲ್ಲರೂ ಮಾಲಲ್ಲಿ ಮೀಟ್ ಆಗಿದ್ವಿ.
ಇಷ್ಟು ಕಷ್ಟಗಳೆಲ್ಲ ದಾಟ್ಕೊಂಡು
ನಾನು, ಕೃತಿ, ಸೃಷ್ಟಿ, ಸಂದೀಪ್, ಯಶು, ವೇದ ಇಷ್ಟು ಜನನು ಮಾಲಲ್ಲಿ ಮೀಟ್ ಆಗಿದ್ವಿ. ಎಷ್ಟು 6 ಗಂಟೆಗೆ ಹೋಗಿದ್ದು ನಾವು ಇದಕ್ಕೆ ಮಾಲ್ಗೆ, 5:30ಗೆ ಹೋಗಿದ್ದು.
5:30, 6 ಗಂಟೆ.
ಇವಾಗ ಮನೆಗೆ ಬಂದಿರೋದು ಇವಾಗ. ಪ್ಲ್ಯಾನಿಂಗ್ ನಡೀತಾನೆ ಐತೆ, ಹೋಗಿತ್ತಾನೆ ನಡೀತಾನೆ ಐತೆ. ಯಾ, ಫೈನಲಿ ನಾವು ನಾಳೆ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ. ಸೊ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಏನು ಅಂತ ತಿಳ್ಕೊಳ್ಳೋದಕ್ಕೆ ಈ ವ್ಲಾಗ್ನ ಕಂಪ್ಲೀಟಾಗಿ ನೋಡಿ.
ಎಷ್ಟು ದಿನ ಹೋಗ್ತಿದ್ದೀವಿ?
ಎಷ್ಟು ದಿನ ಹೋಗ್ತಿದ್ದೀವಿ, ಯಾಕಂದರೆ ನಾವು ಪ್ಯಾಕಿಂಗ್ ಮಾಡ್ತಿದ್ದೀನಿ ಈಗ. ಇದು ನನ್ನ ಟ್ರಿಪ್ಪಿಗೆ ಇವಾಗ ಲೈಫಲ್ಲಿ ಅಂದ್ಕೊಂಡಿರಲಿಲ್ಲ ಟ್ರಿಪ್ಪಿಗೆ ಪ್ಯಾಕಿಂಗ್ ಮಾಡಿ ಇವ್ರ ಜೊತೆ ಹೋಯ್ತೀನಿ ಅಂತ. ಯಾಕಂದ್ರೆ ನಾನು ಇವ್ರ ಜೊತೆ ಇದು ಟ್ರಿಪ್ಪನ್ನು ಭರವಸೆನೇ ಬಿಟ್ಬಿಟ್ಟಿದೆ. ಯಾಕಂದರೆ ಪೋಸ್ಟ್ಪೋನ್ ಆಯ್ತಾನೆ ಇತ್ತು, ಪೋಸ್ಟ್ಪೋನ್ ಆಯ್ತಾನೆ ಇತ್ತು. ಸೊ ಇವಾಗ ನಾನು ಪ್ಯಾಕಿಂಗ್ ಮಾಡಬೇಕು. ಇನ್ನೂ ನಾವು ಊಟ ಮಾಡಿಲ್ಲ, ಟೈಮು 12 ಗಂಟೆ ಆಯ್ತಾ ಬತ್ತೈತೆ. ನಾವು ಪ್ಯಾಕಿಂಗ್ ಮಾಡಿ ಅದಾದ್ಮೇಲೆ ಮಲ್ಕೊಂಡು ಪುನಃ ಬೆಳಗಿನ ಜಾವ ಬೇಗ ಎದ್ದು ರೆಡಿಯಾಗಿ ಹೋಗಬೇಕು.
Morning morning, early morning, 6 ಗಂಟೆಗೆ ಮಾರ್ನಿಂಗ್.
early morning, ಅದೇ ಬೆಳಗಿನ ಜಾವ. ಸೊ ಈ ಒಂದು ವ್ಲಾಗ್ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಭಾವಿಸ್ತೀನಿ. ನಮ್ಮ ಲೈಫಿಗಂತೂ ತುಂಬಾ ಮೆಮೊರೇಬಲ್ ಇರುತ್ತೆ. And yeah, without any further discussion let start the vlog. And ನಾವು ಎಲ್ಲಿಗೆ ಹೋಗ್ತೀವಿ, ಏನೇನು ಮಾಡ್ತೀವಿ ಅಂತ, ಎಂತೆಂಥ ಪ್ಲೇಸ್ನ ತೋರಿಸ್ತೀವಿ ಅನ್ನೋದಕ್ಕೆ stay tuned. Yeah, so guys, ಏನಂದರೆ ಬರಬೇಕಾದ್ರೆ ಮೊಸರು ತೊಗೊಂಬಂದ್ಬಿಟ್ಟಿದ್ದೀವಿ ಮೊಸರನ್ನ ತಿನ್ನೋದಕ್ಕೆ ಅಂತ. ಕೃತಿ ಏನೋ ರೆಡಿ ಮಾಡ್ತಿದ್ದಾಳೆ. ಏನು ಮಾಡ್ತಿದ್ಯಾ ಕೃತಿ?
ಬಜ್ಜಿ ಬಜ್ಜಿ ಬಜ್ಜಿ.
ಎಸ್, ನೋಡಿ
ನಮ್ಮ ಕಾರ್ಡ್ ಕಟ್ಟಿಂಗ್ ಬೋರ್ಡ್ ಕತೆ
ನಮ್ಮ ಕಟ್ಟಿಂಗ್ ಬೋರ್ಡ್ ಕತೆ ನೋಡಿ.
ಬ್ರಿಡ್ಜಲ್ಲಿ
ಇದನ್ನ ಹಿಂದೆ ತೋರಿಸ್ತೀನಿ, ಇಲ್ಲಿ ನೋಡಿ.
ಕೆಳಗಡೆ ನೋಡಿ.
ಇದನ್ನ ಸೃಷ್ಟಿ ಮೇಡಮ್ ಅವ್ರು ಎತ್ಕೊಂಡೋಗಿ ಗ್ಯಾಸ್ ಮೇಲೆ ಇಟ್ಬಿಟ್ಟವ್ರೆ. ಫುಲ್ ಹತ್ಕೊಂಡು ಉರ್ದೋಗೈತೆ ಎಲ್ಲ. ಎತ್ಕೊ ನನ್ನ ಕತೆ. ಅದಾದ್ಮೇಲೆ ಮಸಾಲ ಡಬ್ಬ ಐತೆ, ಅದನ್ನು ಎತ್ಕೊಂಡೋಗಿ ಗ್ಯಾಸ್ ಮೇಲೆ ಇಟ್ಬಿಟ್ಟು ಅದು ಬರ್ನ್ ಆಗ್ಬಿಟ್ಟೈತೆ. ಸೊ ನೆಕ್ಸ್ಟ್ ಏನು ಇಡ್ತಾಳೆ ಅಂತ ಗೊತ್ತಿಲ್ಲ ಗ್ಯಾಸ್ ಮೇಲೆ.
ನೆಕ್ಸ್ಟ್ ಅವಳ ಫೋನ್.
So ಏನು ಹೆಂಗೆ ಅನಿಸ್ತೈತೆ ಕೃತಿ, ನಾವು ಟ್ರಿಪ್ಪಿಗೆ ಹೋಯ್ತಿರೋದು?
ನನ್ನಷ್ಟು ಎಕ್ಸೈಟ್ಮೆಂಟ್ ಯಾರೂ ಇಲ್ಲ. ನನ್ನಷ್ಟು ಎಕ್ಸೈಟ್ಮೆಂಟ್, ನಾನಿಷ್ಟು ಎಕ್ಸೈಟ್ ಆಗಿದ್ದೀನಿ, ಯಾರು ಅಷ್ಟು ಎಕ್ಸೈಟ್ ಆಗಿಲ್ಲ ಗೊತ್ತಾ?
ಅದು ಏನಾಯ್ತು ಗೊತ್ತಾ ಗೈಸ್? ಏನಂದರೆ ಇದು ಇವತ್ತು ಮಾಲಿಗೆ ಹೋಗಿದ್ವಲ್ಲ, ಇದು ನಾನು ಒಂದು ಬಟ್ಟೆ ನೋಡಿದೆ, ಅದು 1290 ಡ್ರಾಮ್ಸ್ ಅಂದರೆ 300 ರುಪೀಸ್ ಆಯಿತಾ.
320.
ತುಂಬಾ ಚೆನ್ನಾಗಿ, ತುಂಬಾ ಚೆನ್ನಾಗಿ. ನಾನು ಟ್ರೈ ಮಾಡಿದೆ. ನಾನು ನೋಡಿದ ತಕ್ಷಣ ಕೃತಿಗೂ ನೋಡು ನೋಡು ಅಂತ ತೋರಿಸ್ಬಿಟ್ನ, ಅವಳು ಟ್ರೈ ಮಾಡಿದ್ಲು. ಎಷ್ಟು ಸೂಪರ್ ಆಗಿದೆ ಅಂದರೆ ಕೃತಿ ಬಟ್ಟೆ ತಗೊಂಡೇ ಬಿಟ್ಲು.
ಹಿ ಹಿ.
ನಾನು ತಗೊಳ್ಳಿಲ್ಲ, ಅವಳು ತಗೊಂಡ್ಲು. ಯಾಕಂದ್ರೆ ನನಗೆ ಇನ್ನೊಂದು ಸೈಜ್ ಬೇಕಿತ್ತು, ಬಟ್ ಇನ್ನೊಂದು ಸೈಜ್ ಇರಲಿಲ್ಲ. It's ಓಕೆ, ನಾವು ಚೆನ್ನಾಗಿರೋದು ಇನ್ಯಾವಾಗಾದ್ರು ತಗೊಳ್ಳೋಣ.
ಹ್ಞೂ.
ಬಟ್ ಇದಂತೂ ವರ್ತ್, ತುಂಬಾ ವರ್ತ್. ಕೃತಿ ತಗೊಂಡ್ಲು. ಕೃತಿ ಇರಲಿ, ವೇದ ಸಂದೀಪ್ ನೋಡಬೇಕು. ಶಾಪಿಂಗ್, ಫುಲ್ ಶಾಪಿಂಗು ನಾನು ಇದು ವಿಡಿಯೋ ಹಾಕ್ತೀನಿ ಆಯಿತಾ. ನಾನು ಮಿನಿ ವ್ಲಾಗ್ಸಿಗೆ ವಿಡಿಯೋ ಮಾಡ್ಕೊಂಡಿದ್ದೀನಿ. ಫುಲ್ ಶಾಪಿಂಗ್ ವೇದ ಮತ್ತು ಸಂದೀಪ್. ಹೆಂಗೆ ಎಷ್ಟು ಎಕ್ಸೈಟ್ಮೆಂಟು, ಹೆಂಗೆ ಹಿಂಗೆ ಬಟ್ಟೆ ಎಲ್ಲ ತಗೋತಿದ್ರೆ?
ಟ್ರಿಪ್ಪು ಅಂತ ಮಾಡಿಬಿಟ್ಟು ಫಿಕ್ಸ್ ಆಗೋದ್ರಲ್ಲ, ಸೊ ಎಲ್ಲರೂ ಆ ಎಕ್ಸೈಟ್ಮೆಂಟಲ್ಲಿ. ಮತ್ತು ಇದು ಬೇರೆ ಕಮ್ಮಿ ಬೇರೆ ಬಿಟ್ಟಿದ್ರಾ, ಜೀವನದಲ್ಲಿ ಒಂದೇ ಸರಿ ಅವ್ರು ಕಮ್ಮಿ ಬಿಡೋದು.
ಕೃತಿ ಫುಲ್ ಹ್ಯಾಪಿ ಅದನ್ನ ಬಟ್ಟೆಗಳು ತಗೊಂಡು. ಯಾ, ಸೊ ಇವಾಗ ನಾವು ಊಟ ಮಾಡಬೇಕು. ಸೊ ಬನ್ನಿ ಊಟ ಮಾಡೋಣ.
ಎಸ್, ಏನು ಮಾಡಿದ್ದೆ ಮುರಿ?
ನಾನು ಮೊಸರು ತಂದಿದ್ದೀನಿ ಜೊತೆಗೆ.
ಆಮೇಲೆ ಹಾಂ, ಇದರಲ್ಲಿ ಅರ್ಧ ಇವಾಗ ತಿನ್ಕೊಬಿಟ್ಲು ಗೈಸ್.
This is my recipe guys. ಇದ್ರಲ್ಲಿ ಅರ್ಧ ಇವಾಗ ತಿನ್ಕೊಂಡೆ. ಇದು ಏನಂದರೆ ಸೋಯಾ ಚಂಕ್ಸ್, ನಾನೇ ಹೆಸರಿಡ್ಲ, ಸೋಯಾ ಚಂಕ್ಸ್ 65.
ಹ್ಞೂ. Kebab.
ಇದು ತುಂಬಾ ಚೆನ್ನಾಗಿರುತ್ತೆ. ಇದು ರೆಸಿಪಿ ಬೇಕು ಅಂದರೆ ಕಮೆಂಟಲ್ಲಿ ತಿಳಿಸಿ. ಇದು ಸೈಡ್ಸಿಗೆಲ್ಲ ತಿನ್ನೋದು ಚೆನ್ನಾಗಿರ್ತದೆ. ಅದಕ್ಕೆ ಸೋಯಾ ಚಂಕ್ಸಿಂದ ಇದು ಮಾಡ್ಕೊಂಡಿದ್ದೀನಿ. ಆಮೇಲೆ ರೈಸ್ ಅಷ್ಟೇ, ಆ್ಯಂಡ್ ಉಪ್ಪಿನಕಾಯಿ.
We also same guys, but ನಾವು ಎಕ್ಸ್ಟ್ರಾ ಬಜ್ಜಿ ಮಾಡ್ತೇವೆ.
ಬಟ್ ಅವಳು ಬಜ್ಜಿ ಮಾಡ್ಕೊಂಡಿದ್ದಾಳೆ, ನಾನು ಸೋಯಾ ಚಂಕ್ಸ್ ಮಾಡ್ಕೊಂಡಿದ್ದೀನಿ. And I am totally excited. ಅದೇ ನಂಗೆ ನಿದ್ದೆ ಮಾಡೋಕ್ಕೆ ಟೈಮ್ ಅಂತೂ ಇಲ್ಲ.
ಇವಾಗ ಮಲಗೋಷ್ಟಕ್ಕೆ 1 o'clock ಆಗ್ತದೆ.
ಇವಾಗ ಪ್ಯಾಕಿಂಗ್ ಮಾಡಿ ಮಲ್ಕೊಂಡು ಪುನಃ ಬೆಳಗ್ಗೆ ಎದ್ದು ಸ್ನಾನ ಮಾಡೋಕ್ಕೆ ಏನು ಮಾಡೋದು?
ಬೆಳಗ್ಗೆ 5, 5, 6.
And you know what, Sandeep iPhone ತಗೊಂಡ್ಬಿಟ್ಟವನೇ. And ನಾ ಮಜಾನೇ ಮಜಾನೇ. ಆದಷ್ಟು ಆದರೆ ವ್ಲಾಗ್ನ ಅವ್ನ ಫೋನಲ್ಲಿ ಶೂಟ್ ಮಾಡ್ತೀನಿ, ಇಲ್ಲಾಂದರೆ ಇದು ಫೋಟೋಸ್ ಎಲ್ಲ ಅವ್ನ ಫೋನಲ್ಲಿ ತಗೊಳ್ಳೋದು ಫಿಕ್ಸ್ ಇದಂತೂ. And it's iPhone 17 Pro Max guys, Pro Max.
iPhone ಇಲ್ಲ, ನನ್ನ ಫೋನ್ ಮುಂದೆ ಐಫೋನ್ ಯಾಕೆ?
It's okay, ನಾವು ತಗೊಳ್ಳೋಣ ಒಂದಿನ.
ನಂದು ಐಫೋನ್ ಆಗೈತೆ.
ನೀವೆಲ್ಲ ಸಪೋರ್ಟ್ ಮಾಡಿ, ನಾನು ತಗೋತೀನಿ.
S.
Yeah guys, yeah guys, this is my food. ಇದು ಮೊಸರನ್ನ, ಉಪ್ಪಿನಕಾಯಿ ಮತ್ತು ಈ ಸೈಡ್ಸ್ ಹಪ್ಪಳ ಮತ್ತು ಸೋಯಾ ಚಂಕ್ಸ್. ಎಸ್ ಗೈಸ್, ಮತ್ತು ಏನು ಗೊತ್ತಾ, ನಾವು ಇವಾಗ ಹೋಗ್ತಿದ್ದೀವಲ್ಲ ಟ್ರಿಪ್ಪಿಗೆ, ನಾರ್ಮಲಾಗಿ ಆ ಪ್ಲೇಸ್ಗಳು ತುಂಬಾ ಬ್ಯೂಟಿಫುಲ್ ಆಗಿದೆ ಆಯಿತಾ. ಬಟ್ ಇವಾಗ ಸ್ನೋಫಾಲ್ ಆಗ್ತಿದೆ ಗೈಸ್. ಸ್ನೋಫಾಲಲ್ಲಂತೂ ಒಳ್ಳೆ ಹೆವೆನ್ ಥರ ಕಾಣುತ್ತೆ ಅದು ಪ್ಲೇಸಸ್ಸು. ಆ್ಯಂಡ್ ಅಂಥ ವ್ಯೂನ ನಾವಂತೂ ಮಿಸ್ ಮಾಡ್ಕೊಳ್ಳೋಕ್ಕೆ ರೆಡಿ ಇಲ್ಲ. ಸೊ ಹೋಗ್ತಿದ್ದೀನಿ. ಸೊ ನಾನು ಮಾತ್ರ ನೋಡಿದ್ರೆ ಸಾಕಾಗಲ್ಲ, ನಿಮಗೂ ತೋರಿಸ್ಬೇಕಂದ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇದು ಫುಲ್ ಪ್ಯಾಕಿಂಗ್ ವ್ಲಾಗ್ ಆಗಿರುತ್ತೆ. ಆಮೇಲೆ ನಾಳೆವರೆಗೂ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಅದಾದಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ನಾವು ಅಲ್ಲಿಗೆ ಹೋಗೋದು, ಪುನಃ ಅಲ್ಲಿಂದ ನಾವು ಬೇರೆ ಬೇರೆ ಕಡೆ ಹೋಗ್ತಾ ಇದ್ದೀವಿ, ಎಲ್ಲನೂ ತೋರಿಸ್ತೀನಿ. ಸೊ ಸ್ಟೇ ಟ್ಯೂನ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೇಗ ನನ್ನ ಚಾನಲ್ನ, ನೋಟಿಫೈ ಆಗಿರಿ. And yeah, I am so excited guys. So ಇವಾಗ ಟೈಮು 12:30 ಆಗೈತೆ ರಾತ್ರಿ. ಪ್ಯಾಕ್ ಮಾಡಿಬಿಟ್ಟು ಮಲ್ಕೊಂಡು ಪುನಃ ಬೆಳಗ್ಗೆ 5 ಗಂಟೆಗೆ ಎದ್ದೇಳಬೇಕು. Yeah, let start.
Hi guys, good morning, welcome back. So yeah, ಇವಾಗ ಟೈಮ್ 6:30 ಆಗಿದೆ. ನಾನು 5:30ಗೆ ಎದ್ದು ಫ್ರೆಶ್ ಅಪ್ ಆಗಿದ್ದೀನಿ. ಸೊ ಬ್ರೇಕ್ಫಾಸ್ಟು ಹೊರಗಡೆ ಬ್ರೆಡ್ ಎಲ್ಲ ಸಿಗುತ್ತೆ, ಇನ್ನು ನಾಳೆವರೆಗೂ ಅದನ್ನೇ ತಿನ್ನಬೇಕು ಅಂತೇಳಿ ಬೇಡ ಮನೆಯಿಂದಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಿದ್ದೀವಿ. ಸೊ ಗೈಸ್, ಇವಾಗ ಬ್ರೇಕ್ಫಾಸ್ಟ್ ನಾನು ಇದು ಮಾಡ್ತಿದ್ದೀನಿ, ದಾಲ್ ಕಿಚಡಿ, ಬಿಸಿಬೇಳೆ ಬಾತ್ ಗೈಸ್. ಅಂದರೆ ಏನೋ ಆ ಥರನೇ ಮಾಡ್ತಿದ್ದೀನಿ, ಸ್ವಲ್ಪ ಬಾಕ್ಸಿಗೆ ಎತ್ಕೊಂಡು ಹೋಗೋ ಥರ. ಯಾಕಂದರೆ ಇವಾಗ ಬೆಳಗ್ಗೆ ಬೆಳಗ್ಗೆ ಅಂತೂ ತಿನ್ನೋಕ್ಕಾಗಲ್ಲ. ಡೈಲಿ ಮಧ್ಯಾಹ್ನ 3 ಗಂಟೆಗೆ ತಿಂದು ತಿಂದು ಅಭ್ಯಾಸ ಆಗಿ ಇವಾಗ ಬೆಳಗ್ಗೆ ಬೆಳಗ್ಗೆ ತಿನ್ನೋಕ್ಕೆಲ್ಲ ಐತೈತೆ ಅಂದ್ಬಿಟ್ಟು. ಮತ್ತೆ ರಜೆ ಕೊಟ್ಟಾಗಿಂದ ಫಸ್ಟ್ ಟೈಮ್ ಇಷ್ಟು ಬೇಗ ಎದ್ದಿರೋದು. ಡೈಲಿ ಎದ್ದೊಳ್ತಿದ್ದಿದ್ದೆ 12 ಗಂಟೆ 11 ಗಂಟೆ, ಇವಾಗ ಇಷ್ಟು ಬೇಗ ಎದ್ದಿರೋದು. ಸೊ ಬೇಗ ಬೇಗ ಮಾಡಿಬಿಟ್ಟು ಪ್ಯಾಕ್ ಮಾಡಿ ಹೋಗಬೇಕು. ಬಟ್ಟೆಗಳ ಪ್ಯಾಕಿಂಗ್ ಬಗ್ಗೆ ಹೇಳ್ಬೇಕಂದ್ರೆ ನನ್ನ ಹತ್ರ ಒಂದು ವಿಂಟರ್ ಕ್ಲೋತ್ಸ್ ಇಲ್ಲ. ಇದೇ ವಿಂಟರ್ ಕಂಟ್ರಿಯಲ್ಲಿ ಅದು ವಿಂಟರ್ ಕ್ಲೋತ್ಸ್ ಒಂದು ಇಲ್ಲ. ಸೊ ಎಲ್ಲ ಡಬಲ್ ಡಬಲ್ ಕ್ಲೋತ್ ಹಾಕ್ಕೊಂಡು ಅದ್ರ ಮೇಲೆ ಜಾಕೆಟ್ ಹಾಕೋಬೇಕಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ತುಂಬ ಚಳಿ ಇದೆ. ನಾವು ಹೋಗ್ತಿರೋ ಪ್ಲೇಸಲ್ಲಂತೂ ಹೆವಿ ಸ್ನೋ ಸ್ಟಾರ್ಮ್ ಅಂತಾರಲ್ಲ, ಆ ಥರ ಇರುತ್ತಂತೆ. ನೋಡಬೇಕು ಏನಾಗುತ್ತೆ ಅಂತ. ಬಟ್ the view ಇರ್ತೈತಲ್ಲ, ಬೆಸ್ಟ್ ಇರ್ತೈತೆ. ಸೊ ಬೇಗ ಬೇಗ ರೆಡಿಯಾಗಿ ಇವಾಗ ನಾವು ಏನಂದರೆ ರೆಡಿ ಆಗಿಬಿಟ್ಟು ಇದಕ್ಕೆ ಹೋಗಬೇಕು, ಸಿಟಿ ಮಾಲಿಗೆ. ಎಲ್ಲರೂ ಬರ್ತಾರಲ್ಲಿ, ಅಲ್ಲೆಲ್ಲ ಏನೇನೋ ಶಾಪಿಂಗ್ ಮಾಡೋದೈತೆ, ಅದೆಲ್ಲ ತೊಗೊಂಡು ಆಮೇಲೆ ಅವರ್ ಜರ್ನಿ ಸ್ಟಾರ್ಟ್ಸ್. ಯಾ ಗೈಸ್, ಹೊರ್ಗಡೆ ನೋಡಿ ಯಾವ ಥರ ಇದೆ. ಅದ್ರ ಟೈಮ್ ಎಷ್ಟು ಗೊತ್ತಾ?
6:40.
ಹಾಂ, 6:42, just morning 6:42.
6:40.
ಸನ್ರೈಸೇನೆ 8 o'clock, 8 o'clock 8:39 sunrise ಆಯ್ತೈತಂತೆ.
8:39.
ಇನ್ನು ನಾವು ಕತ್ಲಲ್ಲೇ ಹೋಗ್ಬೇಕು. ಸೊ ಯಾ, ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಅವರಂತೂ ಇವಾಗ ರೆಡಿ ಆಗ್ರೋ, ಇನ್ನೇನೋ ಬರ್ತಾಯಿದ್ದೀವಿ ಅಂತವ್ರೆ. ನಾವಿನ್ನೂ ರೆಡಿನೇ ಆಗಿಲ್ಲ, ಆದರೆ ಸ್ನಾನ ಎಲ್ಲ ಮಾಡಿದ್ದೀವಿ. ಎಸ್, ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗೋದಷ್ಟೆ. ಸೊ ಗೈಸ್, ಫೈನಲಿ ರೆಡಿಯಾಗಿ 8:30 ಆಗೈ ಟೈಮು, ಹೊಡ್ತಿದ್ದೀವಿ ಈಗ. ಯಾ, ಇವಾಗ ಬೆಳಕಾಯ್ತೈತೆ. ಬ್ಯಾಗ್ ಅಂತೂ ಹೆವಿ ಭಾರ ಐತೆ, ಬಟ್ಟೆಗಳು ಎಲ್ಲ ಅದೇ ಬ್ಯಾಗ್ ಎತ್ಕೊಂಡು ಹೋಗ್ತಾಯಿದ್ದೀವಿ. ನಾನು ಚಿಕ್ಕ ಟ್ರಾಲಿ ಎತ್ಕೋಬೇಕು ಅಂದ್ಕೊಂಡಿದ್ದೆ, ಬಟ್ ಏನಂದರೆ ನಾವು ಬಸ್ಸಲ್ಲಿ ಹೋಗ್ತಿರೋದ್ರಿಂದ ಎತ್ಕೊಂಡು ಕ್ಯಾರಿ ಮಾಡೋಕ್ಕಾಗಲ್ಲ ನನ್ನ ಕೈಲಿ. ಸೊ ಬೇಡ ಅಂದ್ಬಿಟ್ಟು ಎಲ್ಲ ಸ್ಕೂಲ್ ಬ್ಯಾಗಿಗೆ ತುಂಬ್ಕೊಂಡಿದ್ದೀವಿ. Wait, let me show you the weather. ಇಲ್ಲಿ ನೋಡಿ, ಅವರಿಬ್ಬರು ಹೋಯ್ತವ್ರೆ. ಸ್ನೋ ಫುಲ್ ಇಲ್ಲಿತ್ತು, ಬಟ್ ಇವಾಗ ಮೆಲ್ಟ್ ಆಗೈತಿ ಫುಲ್ಲು. ನಡಿಬೇಕಾದ್ರೆ ಹುಷಾರಾಗಿ ನಡಿಬೇಕು. ಫುಲ್ಲು ವೆದರ್ ನೋಡಿ, ಇನ್ನೂ ಸೂರ್ಯನೂ ಬಂದಿಲ್ಲ. ಏನೋ ಇವತ್ತು ವೆದರ್ ಹೆಂಗಿರುತ್ತೋ ಗೊತ್ತಿಲ್ಲ.
ಸೊ ಗೈಸ್, ಇವಾಗ ನಾವು ಸ್ವಲ್ಪ ಸಿಟಿ ಮಾಲಲ್ಲಿ ಏನೇನೋ ತೊಗೊಬೇಕು ಎಸೆನ್ಷಿಯಲ್ಸು, ಯಾಕಂದರೆ ನಾವು ಅಲ್ಲೇ ಸ್ಟೇ ಆಗ್ತಿರೋದ್ರಿಂದ ಸ್ವಲ್ಪ ಇಂಪಾರ್ಟೆಂಟ್ ಥಿಂಗ್ಸ್ ಇದೆ. ಅದಕ್ಕೆ ಇವಾಗ ಸಿಟಿ ಮಾಲ್ಗೆ ಹೋಗ್ತಿದ್ದೀವಿ. ಅವ್ರು ಬಂದು ವೆಯ್ಟ್ ಮಾಡ್ತವ್ರೆ. ಬಾಬಾ ಸಿಗ್ನಲ್ ಬಿಡ್ತು. ಸೊ ಅದಕ್ಕೆ ತಗೊಂಡು ನೆಕ್ಸ್ಟ್ ನಮ್ಮ ಪಯಣ ಸ್ಟಾರ್ಟ್ ಆಗುತ್ತೆ. ನೆಕ್ಸ್ಟ್ ನಾವು ಎಲ್ಲಿಗೆ ಹೋಗ್ತೀವಿ ಏನು ಅಂತೆಲ್ಲ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಬನ್ನಿ, ಇವಾಗ ಫಸ್ಟು ಸಿಟಿ ಮಾಲ್ಗೆ ಹೋಗೋಣ. ಸೊ ಗೈಸ್, ಬರೋಷ್ಟರಲ್ಲಿ ಇಷ್ಟು ಶಾಪಿಂಗ್ ಮಾಡೋದು ತಿಂಡಿನ. ವೇದ ಆ್ಯಂಡ್ ಸಂದೀಪ್. ಸಂದೀಪ್ ಆಯ್ ಮಾಡು.
ಬಾಯ್.
ಅವನು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ತಾನಂತೆ ಗೈಸ್, ಸಪೋರ್ಟ್ ಮಾಡಿಬಿಡ್ರಿ. ನಾನು ಚಾನಲ್ ಲಿಂಕ್ ಹಾಕ್ತೀನಿ. ಹೆಂಗ ಅನ್ಸ್ತೈತೆ ಟ್ರಿಪ್ಪು?
ಇನ್ನ ಸ್ಟಾರ್ಟೇ ಆಗಿಲ್ಲ ಕಣೆ, ಬಾಯ್ ಹಾಕ್ಬಿಟ್ರು ಸಾಕು ಬಿಟ್ರು.
ಟ್ರಿಪ್ಪಿಗೆ ಹೋಗ್ತಿರೋದು? ವೇದ ಆಯ್ ಮಾಡು. ರೆಡಿ ಆಗೋಳಲ್ಲ, ಅದಕ್ಕೆ ತೋರಿಸ್ತಾಳೆ ಮುಖನ. ಎಷ್ಟು ಎಕ್ಸೈಟ್ಮೆಂಟ್ ಟ್ರಿಪ್ಪಿಗೆ? ಟ್ರಿಪ್ಪಿಗೆ ಎಷ್ಟು ಎಕ್ಸೈಟ್ಮೆಂಟೇ?
ಏ, ಅದಕ್ಕೆ ಹಾಕ, ಬಿಲ್ ಹಾಕ್ಸು ಅದನ್ನ.
ಟ್ರಿಪ್ಪಿಗೆ ಎಷ್ಟು ಎಕ್ಸೈಟ್ಮೆಂಟ್? ಹಾಂ, 3000 ಟೈಮ್ ಅಂತೆ. ಇಲ್ಲಿ ನೋಡಿ, ಬಿಲ್ ಹಾಕ್ಸ್ಬೇಕೀಗ. ಬನ್ನಿ ಹೋಗೋಣ. ಗೈಸ್, ಇನ್ನೂ ಶಾಪಿಂಗ್ ನಡೀತಾನೇ ಐತೆ, ನಡೀತಾನೇ ಐತೆ, ನಡೀತಾನೇ ಐತೆ. ಕಂಡೆನ್ಸ್ಡ್ ಮಿಲ್ಕ್ ತಗೋಬೇಕು, ಅದು ಬ್ರೆಡ್ ಜೊತೆ ತಿನ್ನೋಕೆ ಚೆನ್ನಾಗಿರುತ್ತೆ. ಅದಕ್ಕೆ ಕಂಡೆನ್ಸ್ ಮಿಲ್ಕ್ ತಗೊಳಕ್ ಬಂದಿದ್ದೀವಿ.
ಎಷ್ಟು ಎಷ್ಟು?
ಎಷ್ಟೈತೆ? 380.
ಇದು 270 ಗ್ರಾಮು.
ಗೈಸ್, ಇದೆ ಕಂಡೆನ್ಸ್ಡ್ ಮಿಲ್ಕು, ಬಟ್ ತುಂಬಾನೇ ಚೆನ್ನಾಗಿರುತ್ತೆ ಬ್ರೆಡ್ ಜೊತೆ ತಿಂದಾಗ.
ಇದೆಲ್ಲ 270 ಗ್ರಾಮು.
ಏ, ಕಾಸು ಕೊಟ್ರು ನೀವು.
ಏನು ಸೊ ಗೈಸ್, ಟೈಮು 9 ಗಂಟೆ ಆಗ್ಬಿಟ್ಟಿದೆ. ನಾವು ಬೇಗ ಬಿಡ್ಬೇಕು ಅನ್ಕೊಂಡ್ರು ಆಗ್ಲಿಲ್ಲ. ಅದಕ್ಕೆ ಇವಾಗ ಹೋಗ್ತಿದ್ದೀವಿ. ಅಂದ್ರೆ ಸಿಟಿ ಮಾಲಲ್ಲಿ ಶಾಪಿಂಗ್ ಎಲ್ಲ ಮುಗೀತು, ಎಲ್ಲ ಬಿಲ್ ಹಾಕ್ಸಿ ಎಲ್ಲ ಆಯಿತು. ಇವಾಗ ಹೋಗ್ಬೇಕು, ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ ಈಗ. ಈ ಒಂದು ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ ನಾವು ಎಲ್ಲಿಗೆ ಹೋಗ್ತೀವಿ ಏನು ಅಂತೆಲ್ಲ ನೀವು ನೋಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫೈ ಆಗಿರಿ, ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ stay tuned and wait for the beautiful view ಅಂತಲೇ ಹೇಳ್ತೀನಿ. ಬಾಯ್.